Hi friends, welcome to our channel. ನಾನು ನಿಮ್ಮ ಅನಿತಾ ಮುರಳಿ. ಅವ್ವ ಇವತ್ತು ಗಿಣ್ಣಾಲಿಂದು ಅಕ್ಕಿ ಪಾಯಸ ಮಾಡ್ತೈತೆ. ಈ ರೆಸಿಪಿ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ಒಂದು ಪಾವು ಅಕ್ಕಿ ತಗೊಂಡೈತೆ. ಅಕ್ಕಿನ ಸಣ್ಣೂರಿನಲ್ಲೇ ಹುರಿಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೋಬೇಕು ಅಕ್ಕಿ. ಉರಿ ಜಾಸ್ತಿ ಮಾಡ್ಕೊಂಡು ಅಕ್ಕಿ ಹುರಿದ್ರೆ ಅಕ್ಕಿ ಸೀದೋದಂಗೆ ಆಗುತ್ತೆ, ಪಾಯಸ ಚೆನ್ನಾಗಾಗಲ್ಲ. ಅದರಿಂದ ಸಣ್ಣೂರಿನಲ್ಲೇ ಅಕ್ಕಿ ಹುರ್ಕೋಬೇಕು. ನೋಡಿ, ಕಲರ್ ಚೇಂಜ್ ಆಗ್ತೈತೆ ಅಕ್ಕಿ ಇವಾಗ. ನೋಡಿ, ಈ ಥರ ಈ ಹದಕ್ಕೆ ಬಂದರೆ ಸಾಕು. ಹುರ್ಕೊಂಡಿರೋ ಅಕ್ಕಿನ ಅರ್ಧ ಗಂಟೆ ನೆನೆ ಹಾಕಿತ್ತು ಅವ್ವ. ನೋಡಿ, ಈ ಥರ ಚೆನ್ನಾಗಾಗಿ ನೆಂದಿದೆ. ಇವಾಗ ಮಿಕ್ಸಿ ಜಾರ್ಗೆ ಒಣಶುಂಠಿ, ಏಲಕ್ಕಿ, ಹುರಿಗಡಲೆ, ಸ್ವಲ್ಪ ಕಾಯಿ ತುರಿ ಮತ್ತು ನೆಂದಿರುವಂಥ ಅಕ್ಕಿ ಹಾಕಿ ನೀಟಾಗಿ ರುಬ್ಕೋಬೇಕು. ನುಣ್ಣಗೆ ರುಬ್ಬಾರ್ದು, ಈ ಥರ ತರಿ ತರಿ ಥರ ರುಬ್ಕೋಬೇಕು. ಇನ್ನೂ ಸ್ವಲ್ಪ ಅಕ್ಕಿ ಇತ್ತು, ಅದೇ ಮಿಕ್ಸಿ ಜಾರ್ಗೆ ಹಾಕಿ ನೀಟಾಗಿ ಇನ್ನೊಂದು ಸಲ ರುಬ್ಕೊಂಡೈತೆ. ನೋಡಿ, ಈ ಥರ ಆಗೈತೆ ತರಿ ತರಿ ಥರ. ಇವಾಗ ಒಲೆ ಮೇಲೆ ಪಾತ್ರೆ ಇಟ್ಟೈತೆ. ಪಾತ್ರೆಗೆ ನೀರು ಹಾಕಿ ಬೆಲ್ಲ ಹಾಕ್ತೈತೆ. ಬೆಲ್ಲ ಚೆನ್ನಾಗಿ ಕರ್ಗಿದ್ಮೇಲೆ ಒಂದು ಸಲ ನೀಟಾಗಿ ಸೋಸ್ಕೊತು ಅವ್ವ, ಕೆಳಗಡೆ ಕಲ್ಲು ಬರುತ್ತೆ ಅಂದ್ಬಿಟ್ಟು. ಇವಾಗ ಕುದೀತೈತೆ. ಅದಕ್ಕೇ ರುಬ್ಬಿರೋ ಅಂಥ ಮಿಶ್ರಣ ಹಾಕ್ತೈತೆ. ಮಿಶ್ರಣ ಹಾಕಿದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಸ್ವಲ್ಪ ಕೈ ಬಿಟ್ರೂ ತಳ ಹಿಡಿದು ಬಿಡುತ್ತೆ. ಇದು ಗಟ್ಟಿ ಆದಾಗ ಬರೋ ತನಕನೂ ತಿರುಗ್ತಾನೆ ಇರಬೇಕು. ನೋಡಿ, ಮತ್ತೆ ಇವಾಗ ಸ್ವಲ್ಪ ಕಾಯಿ ತುರಿ ಹಾಕ್ತೈತೆ. ಹಾಕಿದ್ಮೇಲೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ತೈತೆ. ಸ್ವಲ್ಪ ಕೈ ಬಿಟ್ರೂ ಹದ ಹೋಗ್ಬಿಡುತ್ತೆ, ಅದರಿಂದ ತಿರುಗಿಸ್ತಾನೆ ಇರಬೇಕು. ನೋಡಿ, ಗಟ್ಟಿಯಾದಾಗ ಬಂದೈತೆ ಇವಾಗ. ನೋಡಿ, ಎಷ್ಟು ಚೆನ್ನಾಗಿ ಗಟ್ಟಿಯಾಗೈತೆ ಇವಾಗ. ಅವ್ವ ಇಲ್ಲಿ ಜಾಸ್ತಿ ನೀರು ಥರ ಮಾಡ್ಕೊಂಡಿಲ್ಲ, ಇವಾಗ ಹಾಲು ಹಾಕ್ಬೇಕಲ್ಲ ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಥರನೇ ಮಾಡ್ಕೊಂಡೈತೆ. ಇವಾಗ ನಮ್ಗೆ ಎಷ್ಟು ಬೇಕಷ್ಟು ಹಾಲು ಹಾಕ್ಕೋಬೋದು. ಇವಾಗ ನೋಡಿ, ಹಾಲು ಹಾಕೈತೆ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ತೈತೆ. ಕೈ ಬಿಡಬಾರ್ದು, ತಿರುಗಿಸ್ತಾನೆ ಇರಬೇಕು.
ಪಾಯಸ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ಗಿಣ್ಣಾಲಿದ್ದಾಗ. ಇನ್ನೂ ಸ್ವಲ್ಪ ಹಾಲಿತ್ತು, ಅದನ್ನು ಹಾಕೈತೆ ಅವ್ವ. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಇದು ಒಂದೆರಡು ಕುದಿ ಬಂದರೆ ಸಾಕು. ಈ ಪಾಯಸನ ರಾತ್ರಿ ಮಾಡಿಟ್ಟು ಬೆಳಗ್ಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಪಾಯಸ. ಅವ್ವ ಯಾವಾಗಲೂ ಹಿಂಗೆ ಅಕ್ಕಿ ಪಾಯಸ ಮಾಡೋದು ಗಿಣ್ಣಾಲಿದ್ದಾಗ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಪಾಯಸ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ. ನೋಡಿ ಅದ್ವಾಗ ಆಗಿದೆ ಇವಾಗ ಪಾಯಸ. ನೋಡಿ ನಾನು ಬೌಲ್ಗೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. Thank you friends, thank you, thank you for watching.